ನಾಸ್ತಿ ಮುದ್ರಾಸಮಂ ಕಿಂಚಿತ ಸಿದ್ಧಿದಂ ಕ್ಷಿತಿ ಮಂಡಲೆ ಅಂದ್ರೆ ಯೋಗ ಮುದ್ರೆಗಳಿಂದ ನಮ್ಮ ದೇಹದಲ್ಲಾಗುವ ಆರೋಗ್ಯಕರ ಬದಲಾವಣೆ ಅಥವಾ ಆರೋಗ್ಯವನ್ನು ಕಾಪಾಡುವಲ್ಲಿ ಯೋಗ ಮುದ್ರೆಗೆ ಸಮಾನವಾದದ್ದು ಈ ಭೂಮಿಯ ಮೇಲೆ ಬೇರೆ ಯಾವುದೂ ಇಲ್ಲ ಎಂದರ್ಥ. ನಮ್ಮ ದೇಹದಲ್ಲಿರುವ ವಿದ್ಯುತ್ಕಾಂತೀಯ ಅಲೆಗಳು ನಮ್ಮ ದೇಹದಿಂದ ಸತತವಾಗಿ ಹೊರಹೊಮ್ಮುತ್ತಿರುತ್ತವೆ. ಈ ಚೈತನ್ಯ ಶಕ್ತಿಯು ಕೈ ಬೆರಳುಗಳ ತುದಿ, ಮೂಗು, ತುಟಿ, ಕಿವಿಯ ತುದಿ ಮತ್ತು ಕಾಲು ಬೆರಳುಗಳ ತುದಿ, ಈ ತುದಿಗಳಿಂದ ಮಾತ್ರ ಹೊರಹೊಮ್ಮುತ್ತಿರುತ್ತವೆ. ಆದ್ರೆ ಕೈ ಬೆರಳುಗಳಿಂದ ಮಾತ್ರ ನಮಗೆ ಯೋಗ ಮುದ್ರೆಗಳನ್ನು ಮಾಡಲು ಸಾಧ್ಯವಿದೆ. ಋಷಿಗಳು ಮತ್ತು ಯೋಗಿಗಳು ತಮ್ಮ ಸಾಧನೆಯಿಂದ ನಮ್ಮ ದೇಹದಲ್ಲಿನ ಅದೃಶ್ಯ ಸಾಮರ್ಥ್ಯವನ್ನು ಕಂಡುಹಿಡಿದ್ರು. ನಮ್ಮ ದೇಹದಲ್ಲಿ ಕುಂಡಲಿನಿ ಎಂಬ ಶಕ್ತಿ ಇದೆ. ಈ ಕುಂಡಲಿನಿ ಶಕ್ತಿಯಿಂದಲೇ ನಮಗೆ ಅಲೌಕಿಕವಾದ ಶಕ್ತಿ ಪ್ರಾಪ್ತವಾಗುತ್ತದೆ. ಹಾಗೂ ಒಂದು ನಾದ ಕೇಳಿಬರುತ್ತೆ, ಅನಾಹತ ನಾದ. ಈ ನಾದದಿಂದಲೇ ಸಂಸ್ಕೃತದ ಮೂವತ್ಮೂರು ಅಕ್ಷರಗಳು ನಿರ್ಮಾಣಗೊಂಡವು ಎನ್ನಲಾಗಿದೆ. ಸಂಸ್ಕೃತ ಭಾಷೆಯ ಮೂವತ್ಮೂರು ಅಕ್ಷರಗಳನ್ನು ಉಚ್ಚರಿಸುವಾಗ ಆ ಧ್ವನಿಯ ಸ್ಪಂದನದಿಂದ ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಒತ್ತಡದ ಪರಿಣಾಮ ಉಂಟಾಗುತ್ತದೆ. ಅಲ್ಲದೆ ಆ ಉಚ್ಚಾರದಿಂದ ನಮ್ಮ ದೇಹದ ದೃಢತೆಗೆ ಉಪಯೋಗವಿದೆ ಎಂಬುದನ್ನು ಅವರು ಕಂಡುಹಿಡಿದರು. ಹೀಗೆ ಮಂತ್ರೋಪಚಾರ ಪದ್ಧತಿ ಸೃಷ್ಟಿಯಾಯಿತು. ನಮ್ಮ ದೇಹ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡ್ಬೇಕಂದ್ರೆ ಪಂಚತತ್ವಗಳಾದ ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ ಇವುಗಳೊಂದಿಗೆ ಪಂಚಪ್ರಾಣಗಳಾದ ಪ್ರಾಣ, ಉದಾನ, ಅಪಾನ, ಸಮಾನ, ವ್ಯಾನ ಮತ್ತು ತ್ರಿದೋಷಗಳಾದ ವಾತ, ಪಿತ್ತ, ಕಫ ಇವುಗಳ ಮೇಲೆ ಅವಲಂಬಿಸಿದೆ. ಮತ್ತು ಇವುಗಳನ್ನು ಬ್ಯಾಲೆನ್ಸ್ ಮಾಡುವಲ್ಲಿ ನಮ್ಮ ಕೈಗಳ ಐದು ಬೆರಳುಗಳ ಸಾಮರ್ಥ್ಯ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಹೆಬ್ಬೆರಳಿನೊಂದಿಗೆ ಇತರ ಬೆರಳುಗಳ ವಿವಿಧ ರೀತಿಯ ಸಂಯೋಜನೆಯಿಂದ ಮನಸ್ಸಿನ ಮೇಲೆ, ದೇಹದ ಮೇಲೆ ಪ್ರಭಾವವಾಗುವುದನ್ನು ನಮ್ಮ ಪೂರ್ವಜರು ಕಂಡುಕೊಂಡ್ರು. ಇದನ್ನೇ ಮುದ್ರಾ ವಿಜ್ಞಾನ ಅಂತ ಕರೆದ್ರು. ನಮ್ಮ ಶರೀರವು ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ ಈ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಿದೆ. ಈ ಪಂಚಮಹಾಭೂತಗಳಿಗೆ ಪಂಚಗುಣಗಳು ಇವೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ನಮ್ಮ ಫೈವ್ ಸೆನ್ಸೆಸ್ಸೇ ಈ ಗುಣಗಳು. ಈ ಪಂಚತತ್ವಗಳು, ಪಂಚ ಇಂದ್ರಿಯಗಳು ಮತ್ತು ಇವುಗಳ ಪಂಚಗುಣಗಳು ಮತ್ತು ಐದು ಬೆರಳುಗಳ ಸಂಬಂಧ ಇದೆ. ಹೀಗಾಗಿ ನಮ್ಮ ದೇಹದಲ್ಲಿ ಈ ಇಂದ್ರಿಯಗಳಲ್ಲಿ ಕಣ್ಣು, ಇದರ ಗುಣ ಏನಿದೆಯಲ್ಲ ಅದು ರೂಪ ಅಂದ್ರೆ ನೋಡುವುದು ಎಂದರ್ಥ. ಇದರ ತತ್ವ ಅಗ್ನಿ, ಇದು ಅಗ್ನಿ ತತ್ವಕ್ಕೆ ಸಂಬಂಧಿಸಿದೆ. ಇನ್ನು ಬೆರಳುಗಳಲ್ಲಿ ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥದ್ದು ಹೆಬ್ಬೆರಳು. ಸಂಸ್ಕೃತದಲ್ಲಿ ಇದನ್ನು ಅಂಗುಷ್ಟ ಅಂತ ಹೇಳ್ತಾರೆ. ಎರಡನೇ ಇಂದ್ರಿಯ ಮೂಗು, ಇದರ ಗುಣ ಗಂಧ ಅಂದ್ರೆ ಸ್ಮೆಲ್ ನೋಡುವುದು, ವಾಸನೆ ನೋಡುವುದು ಎಂದರ್ಥ. ಇದು ಏನಿದೆಯಲ್ಲ ಇದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದೆ. ಪೃಥ್ವಿ ತತ್ವ ನಮ್ಮ ಉಂಗುರ ಬೆರಳಿಗೆ ಸಂಬಂಧಿಸಿದೆ. ಇದನ್ನು ಸಂಸ್ಕೃತದಲ್ಲಿ ಅನಾಮಿಕ ಅಂತ ಕರೀತಾರೆ. ಇನ್ನು ಕಿವಿ, ಇದರ ಕೆಲಸ ಶಬ್ದ ಕೇಳುವುದು. ಇದು ಏನಂತಂದ್ರೆ ಆಕಾಶ ತತ್ವಕ್ಕೆ ಸಂಬಂಧಿಸಿದೆ.
ಆಮೇಲೆ ಈ ಆಕಾಶ ತತ್ವ ಪ್ರತಿಪಾದಿಸ್ತಕ್ಕಂಥ ಬೆರಳು ಯಾವುದು ಅಂತಂದ್ರೆ ಅದು ಮಧ್ಯದ ಬೆರಳು. ಇದನ್ನು ಸಂಸ್ಕೃತದಲ್ಲಿ ಮಧ್ಯಮ ಅಂತ ಕರೀತಾರೆ. ಚರ್ಮ ಇದು ಸ್ಪರ್ಶ ಜ್ಞಾನಕ್ಕೆ ಸಂಬಂಧಿಸಿದೆ. ಇದರ ತತ್ವ ವಾಯುತತ್ವ. ಇನ್ನು ವಾಯುತತ್ವ ಪ್ರತಿಪಾದಿಸ್ತಕ್ಕಂಥ ಬೆರಳು ಯಾವುದು ಅಂತಂದ್ರೆ ತೋರ್ಬೆರಳು. ಇದನ್ನ ಸಂಸ್ಕೃತದಲ್ಲಿ ತರ್ಜನಿ ಅಂತ ಕರೀತಾರೆ. ನಾಲಿಗೆ ಇದರ ಗುಣ ಏನಂತಂದ್ರೆ ರಸ, ಅಂದ್ರೆ ಆ ಟೇಸ್ಟ್ ನೋಡುವುದು. ಇದು ಜಲತತ್ವಕ್ಕೆ ಸಂಬಂಧಿಸಿದೆ. ಜಲತತ್ವ ಪ್ರತಿಪಾದಿಸ್ತಕ್ಕಂಥ ಬೆರಳು ಯಾವುದು ಅಂದ್ರೆ ಕಿರುಬೆರಳು. ಇದನ್ನು ಸಂಸ್ಕೃತದಲ್ಲಿ ಕನಿಷ್ಠಿಕಾ ಅಂತ ಕರೀತಾರೆ. ಹೀಗೆ ನಮ್ಮ ಈ ಐದು ಇಂದ್ರಿಯಗಳು ಪಂಚಮಹಾಭೂತಗಳಿಗೆ ಸಂಬಂಧಿಸಿವೆ. ಅವುಗಳಿಂದಲೇ ಪಂಚಗುಣಗಳ ಅರಿವು ನಮಗುಂಟಾಗುತ್ತೆ. ಪಂಚತತ್ವಗಳು, ಪಂಚಪ್ರಾಣ, ವಾತ, ಪಿತ್ತ, ಕಫ ಇವುಗಳ ಬ್ಯಾಲೆನ್ಸ್ ಸಾಧಿಸಲು ಅಂದ್ರೆ ಸಂತುಲನ ಸಾಧಿಸಲು ಯೋಗ ಮುದ್ರೆಗಳು ತುಂಬಾನೇ ಉಪಯುಕ್ತವಾಗಿವೆ. ಇವುಗಳಿಂದ ಅನೇಕ ಕಾಯಿಲೆಗಳನ್ನು ನಾವು ವಾಸಿ ಮಾಡಬಹುದು. ಈ ಯೋಗ ಮುದ್ರೆಗಳು ನಾಲ್ಕು ರೀತಿಯಲ್ಲಿ ಕೆಲಸ ಮಾಡುತ್ತವೆ. ಮೊದಲನೇದಾಗಿ ಯಾವುದೇ ಮೂಲ ತತ್ವವನ್ನು ಇನ್ನೊಂದರಲ್ಲಿ ಪರಿವರ್ತಿಸಲು, ಆಮೇಲೆ ಎರಡನೇದಾಗಿ ಹೆಚ್ಚಾದ ತತ್ವ ಕಡಿಮೆ ಮಾಡಲು, ಮೂರನೇದು ಕಡಿಮೆ ಇರ್ತಕ್ಕಂಥ ತತ್ವ ಹೆಚ್ಚು ಮಾಡಲು, ಇನ್ನು ನಾಲ್ಕನೇದಾಗಿ ಎಲ್ಲಾ ತತ್ವಗಳಲ್ಲಿ ಬ್ಯಾಲೆನ್ಸ್ ಸಂತುಲನೆ ಸಾಧಿಸಲು. ಹೀಗೆ ನೂರಾರು ವರ್ಷ ಆರೋಗ್ಯವಂತರಾಗಿ ಅರಿವಿನಿಂದ ಬದುಕಿದ ನಮ್ಮ ಋಷಿಮುನಿಗಳ, ಯೋಗಿಗಳ ಅದ್ಭುತವಾದ ಕೊಡುಗೆಯೇ ಈ ಯೋಗ ಮುದ್ರೆಗಳು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.